ಬಡದಾಡಿ ಸಾಯ್ತಾ ಇದ್ದಾರೆ.
ಮೂರು ಚಳವಳಿಗಳನ್ನ ದಿಕ್ಕಾಪಾಲು ಮಾಡಿ ಎಲ್ಲ ಒಡೆದಾಕಿದ್ರು.
ಕೊಲ್ತಕ್ಕಂಥ ಕೆಲಸವನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಅನುಭವದಿಂದ ಹೇಳ್ತಾ ಇದ್ದೇನೆ ನಾನು.
ಬಹಳ ಖುಷಿ ಆಯ್ತು ಇದನ್ನು ನೋಡಿದಾಗ. ನೀವು ಓದಬೇಕು.
ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಪ್ರಮುಖ ರಾಜಕೀಯ ನಡುವೆ ಹೊಸ ಅಲೆ ರಾಜಕೀಯಕ್ಕೆ ನಾಂದಿ ಹಾಡಲಾಗಿದೆ. ಜನರ ಕಲ್ಯಾಣವನ್ನೇ ಮಂತ್ರವಾಗಿಸಿಕೊಂಡು ಕರುನಾಡಲ್ಲಿ ಪರ್ಯಾಯ ರಾಜಕೀಯ ಚಳುವಳಿಗೆ Navkarnataka ನಿರ್ಮಾಣ ಸಮಿತಿ ಚಾಲನೆ ನೀಡಿದೆ. ಇಂದು ಬೆಂಗಳೂರಿನ ಭಾರತ್ ಸೈನ್ಸ್ ಅಂಡ್ ಗೈಡ್ಸ್ ಸಭಾಂಗಣದಲ್ಲಿ ಜನತಾ ಪ್ರಣಾಳಿಕೆ ಬಿಡುಗಡೆ ಮಾಡಲಾಗಿದೆ. ಹೌದು, ರೈತ ಚಳುವಳಿ, ದಲಿತ ಚಳುವಳಿ, ಕನ್ನಡ ಭಾಷಾ ಚಳುವಳಿ, ಕಾರ್ಮಿಕ ಚಳುವಳಿ, ಪರಿಸರ ಚಳುವಳಿ, ಮಹಿಳಾ ಮತ್ತು ವಿದ್ಯಾರ್ಥಿ ಯುವಜನ ಚಳುವಳಿಗಳು ಒಗ್ಗೂಡಿ Navkarnataka ನಿರ್ಮಾಣಕ್ಕಾಗಿ ಜನತಾ ಪ್ರಣಾಳಿಕೆ ರೂಪಿಸಿವೆ. ಡಮರುಗ ಬಾರಿಸುವ ಮೂಲಕ ಕಾರ್ಯಕ್ರಮವನ್ನ ಗಣ್ಯರು ಉದ್ಘಾಟನೆ ಮಾಡಿದ್ದಾರೆ. karnataka ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅಧ್ಯಕ್ಷತೆಯಲ್ಲಿದ್ದು ಪರ್ಯಾಯ ರಾಜಕೀಯ ಚಳುವಳಿಗೆ ಕಹಳೆ ಊದಲಾಗಿದೆ. ಪರ್ಯಾಯ ರಾಜಕೀಯ ಚಳುವಳಿಯ ಪ್ರಣಾಳಿಕೆಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನರೇಗಾ ಯೋಜನೆ ಕೆಲಸದ ಅವಧಿ 300 ದಿನ, ಕೂಲಿಯೂ ಹೆಚ್ಚಳ, ರೈತರ ಬೆಳೆಗಳಿಗೆ ಯೋಗ್ಯ ಬೆಲೆ ನಿಗದಿ, ಟೆಂಡರ್ ವ್ಯವಸ್ಥೆ ಜಾರಿ, ನಗರಾಭಿವೃದ್ಧಿ ಪ್ರಾಧಿಕಾರ ರದ್ದು ಮಾಡಿ ಹಳ್ಳಿಗಳ ಅಭಿವೃದ್ಧಿಗೆ ಕ್ರಮ, karnataka ದಲ್ಲಿ ದ್ವಿಭಾಷಾ ನೀತಿ ಜಾರಿ, ಹಿಂದಿಗೆ ಕೋಕ್ ನೀಡಲಾಗುವುದು, ರಾಜ್ಯದ ಎಲ್ಲ ನಿಗಮಗಳ ಕೆಲಸಗಾರರನ್ನ ಸರ್ಕಾರಿ ನೌಕರರು ಎಂದು ಪರಿಗಣನೆ, ಅಂಗನವಾಡಿ ಸಹಾಯಕಿಯರು ಮತ್ತು ಕಾರ್ಯಕರ್ತೆಯರ ಕೆಲಸ ಖಾಯಂ, ಪೊಲೀಸರಿಗೂ ನಿಗದಿತ ಕೆಲಸ ಮಾತ್ರವಲ್ಲ ವಾರದ ರಜೆ ಅವಕಾಶ, ಮಹಿಳಾ ಸ್ವಸಹಾಯ ಸಂಘ, ಸ್ತ್ರೀ ಸಂಘಗಳು ನೀಡಿರುವ ಸಾಲ ರದ್ದು, ಲಂಚ ಪಡೆಯುವ ಅಧಿಕಾರಿ ಜೊತೆ ನೀಡುವವರಿಗೂ ಕಠಿಣ ಶಿಕ್ಷೆ. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ karnataka ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್, ಜನಶಕ್ತಿ ಸಂಘಟನೆ ಆದರೆ ಯಾವುದೇ ರಾಜಕೀಯ ನಾಯಕರ ಆಟ ನಡೆಯಲ್ಲ, ಎಲ್ಲ ಜಾತಿ ಸಮುದಾಯದವರು ಒಟ್ಟಾಗಿ ಹೋರಾಟ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ.
ಸಮಾಜವನ್ನ ಬದಲಾವಣೆಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಶಕ್ತಿ ಕೇಂದ್ರವನ್ನ ಕೈಗೆ ತಗೋಬೇಕು. ಶಕ್ತಿ ಅಂದ್ರೆ ಏನು? ಪವರ್. ಪವರ್ ಅಂದ್ರೆ ಎಲ್ಲಿದೆ? ಎಲ್ಲ ಆರ್ಥಿಕ ಶಕ್ತಿ, ಸಾಮಾಜಿಕ ಶಕ್ತಿ, ಕೈಗಾರಿಕಾ ಶಕ್ತಿ, ಯುವಜನ ಶಕ್ತಿ, ಮಹಿಳಾ ಶಕ್ತಿ, ಎಲ್ಲ ಶಕ್ತಿಯ ಕೇಂದ್ರ ಇಲ್ಲಿದೆ ವಿಧಾನಸೌಧದಲ್ಲಿ. ಇದನ್ ಬಿಟ್ಬಿಟ್ಟು ನಾವು ಬಂದು ಫ್ರೀಡಂ ಪಾರ್ಕಲ್ಲಿ ಬಾಯಿ ಬಡ್ಕೊಂಡು ನ್ಯಾಯ ಕೊಡ್ರಿ ನ್ಯಾಯ ಕೊಡ್ರಿ, ಎಲ್ಲಿ ತನಕ ಹೋರಾಟ? ಸಾಯ ತನಕ ಹೋರಾಟ. ಇದೇ ಮಾಡೋಣ.
ಇದೇ ಮಾಡೋಣ. ಅಲ್ಲಿರೋರ್ನ ಜಾಡ್ಸ್ ಒದ್ದು ಆಚೆ ಕೈ ಹಿಡ್ಕೊಂಬಂದು ಬಿಸಾಕಿ ಎಲ್ಲ ಇಲ್ಲಿ ಇರ್ತಕ್ಕಂಥವ್ರು ಒಂದು 125 ಜನ, 130 ಜನ ವಿಧಾನಸೌಧ ಒಳಗಡೆ ಹೋಗ್ತಕ್ಕಂಥ ಪ್ರತಿಜ್ಞೆಯನ್ನ ಮಾಡಿ ನಾವು ಕೆಲಸ ಮಾಡಿದ್ರೆ ಅದಕ್ಕಿಂತ ದೊಡ್ಡದು ಏನೈತ್ರಿ? ಮಾಡೋಕ್ಕಾಗಲ್ಲ ನಮ್ಗೆ. ಇನ್ನು ಶುರು ಮಾಡಿ ಹಳ್ಳಿಗಳಲ್ಲಿ.
ಈಗ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ. ನಾವು ಒಟ್ಟಾಗಿ ಕೆಲಸ ಮಾಡಬೇಕು. ಚುನಾವಣೆಗಾಗಿ ಇನ್ನೂ 3 ವರ್ಷ ಇದೆ. ರಾಜ್ಯ ಪ್ರವಾಸ ಮಾಡ್ತೇವೆ ಅಂತ ಕೇಂದ್ರದ ಮಾಜಿ ಸಚಿವ cm ibrahim ಹೇಳಿದ್ದಾರೆ.
ಭಕ್ತ ಭಂಡಾರಿ ಬಸವಣ್ಣನವರ, ರಾಷ್ಟ್ರಕವಿ ಪುಟ್ಟಪ್ಪನವರ, ಹೀಗೆ ಅನೇಕ ಪರಿವರ್ತನಕಾರರ ಚಿಂತನೆಯನ್ನಿಟ್ಕೊಂಡು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಕಾನ್ಶೀರಾಮ್ರವರು ಯಾವತ್ತೂ ಹೇಳ್ತಿದ್ರು, ರಾಜಕೀಯ ಅಧಿಕಾರ ಎಲ್ಲಿ ತನಕ ಸಿಗೋದಿಲ್ಲೋ ಅಲ್ಲಿ ತನಕ ಪರಿವರ್ತನೆ ಬರೋದಕ್ಕೆ ಸಾಧ್ಯವಿಲ್ಲ. ಆ ರಾಜಕೀಯ ಅಧಿಕಾರವನ್ನ ಪಡಿತಕ್ಕಂಥದ್ದು ಹೇಗೆ? ಇವತ್ತಿನ ಕಾಲದಲ್ಲಿ ಎರಡರ ಮೇಲೆ ನಿಂತಿದೆ, ಒಂದು ಜಾತಿ, ಎರಡು ದುಡ್ಡು. ಚನ್ನಪಟ್ಟಣ ಚುನಾವಣೆ ನೋಡಿದರೆ ಒಂದು ತಿಂಗಳದ ಜೀವನದ ಆಸೆಗೆ ನಾವು ದುಡ್ಡು ತಗೊಂಡು 5 ವರ್ಷ ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ ಅನ್ನಕ್ಕಂಥ ಚಿಂತನೆ ನಮ್ಮಲ್ಲಿ ಎಲ್ಲಿವರೆಗೆ ಬರೋದಿಲ್ವೋ ಅಂದಿನವರೆಗೆ ನಮ್ಮ ಸ್ಥಿತಿ ಇದೇ ಆಗಿರುತ್ತೆ.
ರಾಜಕೀಯ ಕ್ರಾಂತಿಗೆ ಇಂದು ಬೆಂಗಳೂರಿನಲ್ಲಿ ಕಹಳೆ ಮೊಳಗಿಸಲಾಗಿದ್ದು, ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್, karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ TA Narayanagowda ಸೇರಿ ಘಟಾನುಘಟಿ ನಾಯಕರು ಪರ್ಯಾಯ ರಾಜಕೀಯ ಚಳುವಳಿಗೆ Navkarnataka ನಿರ್ಮಾಣ ಸಮಿತಿ ಮೂಲಕ ಚಾಲನೆ ನೀಡಿದ್ದು ಹೊಸ ಭರವಸೆ ಹುಟ್ಟು ಹಾಕಿದ್ದಾರೆ.